ಸತ್ಯವೇದದಲ್ಲಿ ಯೇಸುಕ್ರಿಸ್ತನು ಮಾಡಿದಂಥ ಅದ್ಭುತಗಳನ್ನು ಓದುವಾಗ, ಅನೇಕರ ಜೀವಿತದಲ್ಲಿ ನಡೆದಂಥ ಮಹಿಮೆಯ ಸಾಕ್ಷಿಗಳನ್ನು ಕೇಳುವಾಗ, ನಮ್ಮ ಜೀವಿತದಲ್ಲಿ ಕೂಡ ಕಷ್ಟಗಳಿದೆ, ಹಿಂಸೆಗಳಿದೆ, ಈ ಇಕ್ಕಟ್ಟುಗಳನ್ನು ನಾವು ಹಾದು ಹೋಗುತ್ತಾ ಇದ್ದೇವೆ. ದೇವರು ನಮಗೂ ಕೂಡ ಅದ್ಭುತಗಳನ್ನು ಮಾಡುತ್ತಾರಾ ಅಂದರೆ ಖಂಡಿತವಾಗಿ ಮಾಡುತ್ತಾರೆ. ದೇವರಿಗೆ ಪಕ್ಷಪಾತವಿಲ್ಲ ಮತ್ತು ಯೇಸು ಕ್ರಿಸ್ತನು ನಿನ್ನೆ ಇಂದು ಎಂದಿಗೂ ಬದಲಾಗದೇ ಇರುವಂಥ ದೇವರು. ಆತನ ಮಹಿಮೆ ಕಡಿಮೆ ಆಗಿಲ್ಲ, ಆತನ ಅಧಿಕಾರವು ಕುಂದಿ ಹೋಗಿಲ್ಲ. ಆತನು ಖಂಡಿತವಾಗಿ ತನ್ನನ್ನು ಬೇಡುವಂಥ ಯಾರೇ ಆಗಿದ್ದರೂ ಅವರಿಗೆ ಅದ್ಭುತಗಳನ್ನು ಮಾಡಿ ಸಂತೋಷ ಪಡಿಸುವಂಥ ದೇವರು. ಈ ದಿವಸದಲ್ಲಿ ನಂಬಿಕೆ ಉಳ್ಳವರಾಗಿ, ಯೇಸುವೆ ನೀವು ನನಗೆ ಇದನ್ನು ಮಾಡುತ್ತೀರಾ, ಈ ವಿಷಯದಲ್ಲಿ ಬಿಡುಗಡೆಯನ್ನು ಕೊಡುತ್ತೀರಾ ಎಂಬಂಥ ಸ್ಥಿರತೆಯಿಂದ ಪ್ರಾರ್ಥಿಸುವುದಕ್ಕೆ ಪ್ರಾರಂಭಿಸಿ. ಖಂಡಿತವಾಗಿ ದೇವರು ಸದುತ್ತರಗಳನ್ನು ಕೊಟ್ಟು ನೀವು ಕೇಳುವಂಥ ಯಾವುದೇ ವಿಷಯವಾಗಿದ್ದರೂ ಅದರಲ್ಲಿ ಅದ್ಭುತಗಳನ್ನು ಮಾಡಿ ನಿಮ್ಮನ್ನು ಸಂತೋಷಪಡಿಸಿ ತೃಪ್ತಿಯಲ್ಲಿ ಜೀವಿತವನ್ನು ಮುನ್ನಡೆಸುವಂತೆ ಆಶೀರ್ವದಿಸುತ್ತಾರೆ.